ಇನ್ನು ಚಿತ್ರದುರ್ಗದಿಂದ ಶಿವು ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಶಿವು, ಡಾಕ್ಟರ್ ಇದಾರೆ, ಹೇಳಿ ಏನ್ ಪ್ರಶ್ನೆ ಇದೆ ಕೇಳಿ.
ಸರ್ ನಮಸ್ತೆ ಸರ್. ಸರ್ ನಾನು ಸರ್ ನನ್ನ ಸರ್ ನನ್ನ ಮದುವೆಯಾಗಿ ಒಂದು ಆರು ತಿಂಗಳಾಗಿದೆ ಸರ್.
ಹೇಳು ಶಿವ ಅವರೇ, ತಮ್ಮ ಪ್ರಶ್ನೆನ. ಹ್ಮ್ ಹ್ಮ್
ಸರ್ ಅದೇನಂದ್ರೆ ಅದು ಬೇಗ ಬಂದ್ಬಿಡುತ್ತೆ ಸರ್, ಅದು ಪ್ರಾಬ್ಲಮ್ ಏನೋ.
ಶೀಘ್ರ ಸ್ಖಲನ ಆಗ್ಬಿಡ್ತದೆ.
ಹಾಂ ಸರ್.
ಹಾ ಹಾ ಮುಂಚೆಯಿಂದನೂ ಅಂದ್ರೆ ಆರು ತಿಂಗಳಿಂದನೂ ಇದೆ ಪ್ರಾಬ್ಲಮ್ಮ?
ಇಲ್ಲ ಸರ್, ನಾನು ಮದುವೆ ಆದ್ರಿಂದ ನನಗೆ ಗೊತ್ತಾಗ್ತಾ ಇರೋದು.
ಅದೇ. ಹಾ ಹಾ ಮದುವೆಗಿಂತ ಮುಂಚೆ ತುಂಬಾ ಹಸ್ತಮೈಥುನ ಮಾಡ್ಕೊಂಡಿದ್ರಾ?
ಹಾಂ ಸರ್, ಆಗ್ತಾ ಇತ್ತು.
ಜಾಸ್ತಿ ಮಾಡ್ಕೊಂಡಿದ್ರಾ?
ಜಾಸ್ತಿ ಏನು ಆಗ್ತಿರಲಿಲ್ಲ ಸರ್, ತಿಂಗಳಿಗೆ ಒಂದು ಸತಿ ಎರಡು ಸತಿ ಆಗ್ತಾ ಇತ್ತು.
ಹಾ, ಅದೇನು ಪರವಾಗಿಲ್ಲ ಬಿಡಿ. ಬೇರೆ ಏನಾದರೂ ತೊಂದರೆ ಇದೆಯಾ, ಕಾಯಿಲೆಗಳಿದೆಯಾ ನಿಮಗೆ? ಬಿ ಪಿ, ಶುಗರು ಆ ಥರ?
ಇಲ್ಲ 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 ಸರ್, ಏನಿಲ್ಲ.
ಓ, ತೂಕ ಏನಾದ್ರು ತುಂಬ ಜಾಸ್ತಿ ಇದ್ದೀರಾ?
ಇಲ್ಲ ಸರ್, ಇಲ್ಲ ಇಲ್ಲ. ಅರವತ್ತೆರಡು ಕೆ ಜಿ.
ಸ್ಮೋಕಿಂಗ್ ಮಾಡ್ತೀರಾ?
ಇಲ್ಲ ಸರ್, ಸ್ಮೋಕಿಂಗು ಡ್ರಿಂಕ್ಸ್ ಏನಿಲ್ಲ.
ಆಲ್ಕೋಹಾಲ್ ಏನಿಲ್ಲ. ಏನು ತುಂಬ ಒಳ್ಳೆಯ ವ್ಯಕ್ತಿಗಳು ನೀವು ಬಿಡಿ, ಯಾವ ಹ್ಯಾಬಿಟು ಇಲ್ಲ. ಈ ಶೀಘ್ರ ಸ್ಖಲನ ಕಂಟ್ರೋಲ್ ಮಾಡಲಿಕ್ಕೆ ಸ್ವಲ್ಪ ಈ ಡಯಟ್, ಯೋಗ ಮಾಡಿ, ಸ್ವಲ್ಪ ಮೆಡಿಟೇಷನ್ ಮಾಡಿ, ಯೋಗ ಧ್ಯಾನ ಮೆಡಿಟೇಷನ್ ಮಾಡಿ, ನಿಮ್ಮ ಮನಸ್ಸನ್ನ ಕೇಂದ್ರೀಕೃತಗೊಳಿಸಿ ಕಂಟ್ರೋಲ್ ಇಟ್ಕೊಳ್ಳಿ.
ಹಾಂ ಸರ್.
ಆಗೇನಾಗುತ್ತೆ, ಔಟ್ ಆಗೋದು ಕಡಿಮೆ ಆಗುತ್ತೆ. ಜೊತೆಗೆ ನೀವು ಸಂಭೋಗ ಮಾಡೋದಕ್ಕಿಂತ ಮುಂಚೆ ಕೆಲವಾರು ಲೇಪನಗಳು ಬರ್ತವೆ, ಲಿಗ್ನೋಕೈನ್ ಜೆಲ್ ಅಂತ, ಲಾಕ್ಸ್ ಜೆಲ್ ಅಂತ ಬರ್ತದೆ.
ಹ್ಮ್
ಅದನ್ನ ನೀವು ಮೆಡಿಕಲ್ ಸ್ಟೋರ್ಸಲ್ಲಿ ಕೇಳಿದ್ರು ಕೊಡ್ತಾರೆ, ಅಥವಾ ನಿಮ್ಮ ವೈದ್ಯರನ್ನ ಕೇಳಿದ್ರೆ ಬರ್ದು ಕೊಡ್ತಾರೆ. ಈ ಜೆಲ್ಲು ಸಂಭೋಗ ಕ್ರಿಯೆಗಿಂತ ಮುಂಚೆ ಒಂದು ಹದಿನೈದು ನಿಮಿಷ ಮುಂಚೆ ಈ ಜೆಲ್ನ ಹಚ್ಕೊಂಡ್ರೆ ಆಗ ನಿಮಗೆ ಸ್ಖಲನ ಆಗೋದಿಲ್ಲ. ಇಲ್ಲ ಕೆಲವು ಸ್ಪ್ರೇಗಳು ಬರ್ತವೆ, ಈ ಮೆಡಿಕಲ್ ಸ್ಟೋರ್ಸ್ಗಳಲ್ಲೂ ಸ್ಪ್ರೇ ಸಿಗ್ತವೆ, ಅರವಳಿಕೆ ಉಂಟು ಮಾಡ್ತಕ್ಕಂಥ ಸ್ಪ್ರೇಗಳು, ಕ್ಸೈಲೋಕೈನ್ ಸ್ಪ್ರೇಗಳು.
ಹ್ಮ್ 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 ಹ್ಮ್
ಅವು ಬೇಕಾದಷ್ಟು ಟ್ರೇಡ್ ನೇಮ್ಗಳಲ್ಲಿ ಲೇ ಪ್ರೆಸ್ಗಳಲ್ಲೂ ಪ್ರಿಂಟ್ ಆಗ್ತಾ ಇರ್ತದೆ.
ಹೌದು ಹೌದು.
ಅವುಗಳೆಲ್ಲ ಕಂಟೆಂಟು ಅನಸ್ಥೀಷಿಯಾ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆ ಅರವಳಿಕೆ ಉಂಟು ಮಾಡ್ತವೆ, ಅಂದರೆ ಲಿಂಗಮಣಿ ಸ್ಪರ್ಶತೆನ ಕಡಿಮೆ ಮಾಡ್ತವೆ, ಆಗ ಬೇಗ ಔಟ್ ಆಗೋದಿಲ್ಲ.
ಹ್ಮ್ ಹ್ಮ್
ಮೂರನೇದು ಅಂತಂದರೆ ನಿಮ್ಮ ಲಿಂಗಮಣಿನ ದಿನ ಸ್ವಚ್ಛವಾಗಿ ತೊಳಿರಿ, ಅದ್ರ ಜೊತೆಗೆ ಸ್ವಲ್ಪ ಚರ್ಮಕ್ಕೆ ಬಿಸಿಲು ತಾಕ್ಸಿ ಡೈಲಿ ಒಂದೆರಡು ಸಾರಿ, ಬಿಕ್ಕಿ ಎಳೆ ಬಿಸಿಲನ್ನು, ಅಂದರೆ ಸನ್ ಥೆರಪಿ.
ಹ್ಮ್ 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 ಹ್ಮ್
ಆಗೇನಾಗುತ್ತೆ, ಲಿಂಗಮಣಿಯ ಮುಂದಿನ ಚರ್ಮ ಇದೆಯಲ್ಲ, ಆ ಹೆಡ್, ಅದು ಸ್ವಲ್ಪ ಕೆರಟಿನೈಸ್ ಆಗುತ್ತೆ, ಸ್ವಲ್ಪ ಈ ಕಡಿಮೆ ಆಗುತ್ತೆ, ಮೆಲನಿನ್ ಪಿಗ್ಮೆಂಟ್ ಕಲೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್ ಸೆನ್ಸಿಟಿವಿಟಿ ಕಳ್ಕೊಳ್ಳುತ್ತೆ. ಹ್ಮ್ ಹ್ಮ್
ಅದು ಅನ್ಸರ್ಕಮ್ಸ್ಕ್ರೈಬ್ಡ್ ಪೀನಿಸ್ನಲ್ಲಿ ಅಂತಂದರೆ ಮುಂಜಿ ಮಾಡಿಲ್ಲದೆ ಇರತಕ್ಕಂಥ ಶಿಶ್ನುಗಳಲ್ಲಿ ಶಿಶ್ನುವಿನ ತಲೆ ಬಹಳ ನವಿರವಾಗಿರ್ತದೆ, ಜೊತೆಗೆ ಸ್ಮೂತ್ ಇರ್ತದೆ, ಮೃದುವಾಗಿರುತ್ತೆ.
ಹ್ಮ್ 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 ಓಕೆ.
ಅದು ಯೋನಿ ತುಟಿನ ತಾಕದ ತಕ್ಷಣ ಅದಕ್ಕೆ ಎಂಥ ಸ್ಪರ್ಶ ಅನುಭವ ಆಗೋಗುತ್ತೆ ಅಂದರೆ ತಡೆಯೋಕ್ಕಾಗದಿರೋಷ್ಟು ಸೆನ್ಸೇಷನ್ ಆಗ್ಬಿಟ್ಟು ಔಟ್ ಮಾಡ್ತಿರ್ತದೆ.
ಹ್ಮ್ ಎಸ್ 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 ಹ್ಮ್
ಅದನ್ನು ಎಮ್ಮೆ ಚರ್ಮ ಮಾಡೋದು, ಅಂದರೆ ಗಟ್ಟಿ ಮಾಡ್ಬಿಡೋದು.
ಹ್ಮ್ ಹ್ಮ್ ಓಕೆ.
ಅದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅಂದರೆ ಸನ್ ಥೆರಪಿ.
ಸನ್ ಥೆರಪಿ.
ಡೈಲಿ ಒಂದು ಎರಡು ಸಾರಿ ಚರ್ಮದ ಮೇಲೆ ಬಿಸಿಲು ಬಿದ್ದುಬಿಟ್ರೆ ಒಂದು ಮೂರು ತಿಂಗಳೊಳಗಡೆ ಆ ಚರ್ಮ ಕಪ್ಪಾಗ್ಬಿಡುತ್ತೆ.
ಹ್ಮ್
ಅಂದರೆ ಕಪ್ಪಂದರೆ ಪೂರ್ತಿ ಬ್ಲ್ಯಾಕ್ ಅಲ್ಲ, ಅದೇನು ಪೂರ್ತಿ ಒಂಥರ ಕೆಂಪು ಇರ್ತದೆ ಅದು.
ಓಕೆ. ಹ್ಮ್ ಹ್ಮ್ ಸ್ವಲ್ಪ ರಫ್ ಆಗುತ್ತೆ. ಹ್ಮ್
ಆಗೇನಾಗುತ್ತೆ, ಸ್ಪರ್ಶತೆ ಕಡಿಮೆ ಆಗುತ್ತೆ, ಶೀಘ್ರ ಸ್ಖಲನ ಕಂಟ್ರೋಲಿಗೆ ಬಂದ್ಬಿಡುತ್ತೆ.
ಓಕೆ. Yes yes doctor.